ಆಮೇಲೆ ಇನ್ನು ರೈತರು ಕೂಡ ಫ್ರೀ ಕೊಟ್ಟಿದ್ವಿ. ಈಗ ನೀವು ರೈತರಿಗೆ ಫ್ರೀ ಕೊಡ್ತೀರ? ಇಲ್ಲ, ಏನೂ ಇಲ್ಲ. ಈ ಥರದ್ದು ನೀವು ಸುಳ್ಳು ಆಶ್ವಾಸನೆಗಳನ್ನು ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥದಕ್ಕೆ ಈಗೇನು ಮಾಡ್ತಾರಂದ್ರೆ ಇವೆಲ್ಲ ತಮ್ಮಿಂದ ಮಾಡೋಕ್ಕಾಗ್ಲಿಲ್ಲಲ್ಲ, ಮಾಡೋಕ್ಕಾಗಿಲ್ಲ. ಈಗ ಏನು ಮಾಡ್ತಾರಂದ್ರೆ ಕೇಂದ್ರದ ಕಡೆಗೆ ಮುಖ ಮಾಡ್ಯಾರ. ಈಗ ಈಗ ಅಲ್ಲಿಗೆ ಹೊಂಟಾರ ಇವ್ರು, ಏನೇ ಬರಲಿ ಬಿಗಿ ಬಂದಿರಲಿ ಅಂತ. ಸ್ವಾಮಿ, ನೀವು ಅಲ್ಲಿ ಹೇಳ್ಬೇಕಾಗಿತ್ತು, ನಾವಿಲ್ಲಿ ನಡೆಸೋದಿಲ್ಲ ಅಂದ್ರೆ ಏನೇ ಬರಲಿ ಬಿಗಿ ಬಂದಿರಲಿ ಅಂತ ನಾವು ಕೇಂದ್ರಕ್ಕೆ ಹೋಗ್ತೀವಿ ಅಂತೇಳಿ. ಸ್ವಾಮಿ, ಇದೆಲ್ಲ ನೋಡಿದ್ರೆ ಮುಖ್ಯಮಂತ್ರಿ ಒಬ್ರು ಹೋಗಿಬಿಟ್ಟು ಕೇಂದ್ರದಲ್ಲಿ ಹೋಗಿ ಏನೇ ಬರಲಿ ಬಿಗಿ ಬಂದಿರಲಿ. ಸ್ವಾಮಿ, ನೀವು ಎಷ್ಟು ಸಾಲ ಮಾಡಿದ್ರಿ ಸ್ವಾಮಿ? ಈಗ ಸಾಲ ಎಷ್ಟು ಮಾಡ್ಯಾರ ಸ್ವಾಮಿ? ಈ ಮಗಳಿಗಿಂತ ತಾಯಿಗಿಂತ ಮಗಳೇ ದೊಡ್ಡದಾಗ್ಯದ, ಸಾಲದಗಿಂತ ಬಡ್ಡಿ ದೊಡ್ಡದಾಗಿದೆ ಈಗ ನಮ್ದು. ಇಷ್ಟು ಕೆಟ್ಟದಾದ ರೀತಿಯಲ್ಲಿ ನೀವು ಆಡಳಿತ ಕೊಡ್ತೀರಿ ಅಂತ ನಾವು ನಿರೀಕ್ಷೆ ಕೂಡ ಮಾಡಿರಲಿಲ್ಲ ಸರ್. ಈಗ ನೀವು ಎಜುಕೇಷನ್ ಡಿಪಾರ್ಟ್ಮೆಂಟ್ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ಹೈಸ್ಕೂಲ್ಗಳು ಸರ್ ಎಷ್ಟು ಗೊತ್ತೇನು ಸರ್? ಸುಮಾರು ಸಾವಿರ ಹೈಸ್ಕೂಲ್ಗಳು ಕೊಟ್ಟರು, ಡಿಗ್ರಿ ಕಾಲೇಜುಗಳು ಕೊಟ್ಟರು, ಪಿ ಯು ಕಾಲೇಜುಗಳು ಕೊಟ್ಟರು, ವಸತಿ ಶಾಲೆಗಳು ಕೊಟ್ಟರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕೊಟ್ಟರು. ಇವ್ರೇನನ್ನ ಕೊಟ್ಟಾರೇನು ಸ್ವಾಮಿ? ಇವ್ರದ್ದು ಎಲ್ಲೆಲ್ಲಿ ಹೇಳಿ ಸರ್? ಇವ್ರೇನು ಜನಪರವಾದಂಥ ಕಾರ್ಯಕ್ರಮ ಎಲ್ಲೇ ಹೇಳಿ ಸರ್? ಎಲ್ಲ ಜನಪ್ರಿಯ ಕಾರ್ಯಕ್ರಮಗಳಿಗೆ ತಿಲಾಂಜಲಿಯಲ್ಲಿ ನಿಂತು ಒಂದೇ ಗ್ಯಾರಂಟಿ ಹೆಸರು ಅಂತ ಹೋಗೋದು ಎಷ್ಟು ಸಮಂಜಸ ಹೇಳಿ ಸರ್? ಇವತ್ತು ನೋಡಿ ನರೇಗಾ ಯೋಜನೆಗಳು ಸರ್, ಕೇಂದ್ರ ಸರ್ಕಾರಕ್ಕೆ ಇವರು ಮ್ಯಾಚಿಂಗ್ ಗ್ರಾಂಟ್ ಕೊಡ್ದೇನೆ ನರೇಗಾ ಯೋಜನೆಗಳೆಲ್ಲ ನಿಂತೋಗ್ಯಾವೆ. ಎಲ್ಲಿ ಹಳ್ಳಿಗಳಲ್ಲಿ ನರೇಗಾ ಯೋಜನೆಯಲ್ಲಿ ನಡೀತಾ ಇಲ್ಲ. ಕೂಲಿಗಾಗಿ ಯೋಜನೆ ಎಲ್ಲಿ ನಡೀತಿದೆ ಸರ್? ಯಾವ ಹಳ್ಳಿಯಾಗ ನಡೆದವ ಸರ್ ಹೇಳಿ? ಪೇಮೆಂಟ್ ಆಗದೆ ಇವ್ರು ದುಡ್ಡು ಕೊಡ್ಬೇಕಲ್ಲ ಸರ್. ಮ್ಯಾಚಿಂಗ್ ಗ್ರಾಂಟ್ ಯಾರು ಕೊಡ್ಬೇಕು? ಮ್ಯಾಚಿಂಗ್ ಗ್ರಾಂಟ್ ಕೊಡದೆ ದುಡ್ಡು ಕೊಡ್ತಾರೆ? ಬರೀ ಆ ಕಡೆ ನೋಡ್ಕೊಂತ ಕೊಡ್ತಾ ಆಗ್ತದ. ಮ್ಯಾಚಿಂಗ್ ಗ್ರಾಂಟ್ ಕೊಡಿ ಸ್ವಾಮಿ. ಇಲ್ಲಿ ನೀವೆಲ್ಲ ನೋಡಿ, ರೈಲ್ವೆ ಯೋಜನೆಗಳಿಗೂ ಕೂಡ ಮ್ಯಾಚಿಂಗ್ ಗ್ರಾಂಟ್ ಕೊಡಕ್ತಾ ಇರಲಿಲ್ಲ ಇವರು. ನಮ್ಮ ಕಾಲಕ್ಕೆ ಹೈಸ್ಕೂಲ್ಗಳು ಕೊಟ್ಟಿವಿ, ಬಿಲ್ಡಿಂಗ್ ರೊಕ್ಕನೂ ಕೊಟ್ಟಿವಿ. ನಾನು ಅವಾಗ ನಾನು ನನ್ನ ಕ್ಷೇತ್ರದಲ್ಲಿ ಮಾಡಿಸಿದ್ದೆ. ಕಾಲೇಜು ಕೊಟ್ಟಿವಿ, ಕಾಲೇಜು ದುಡ್ಡು ಕೊಟ್ಟಿವಿ ಸರ್. ಅಪಾರ್ಟ್ಮೆಂಟ್ ಎಷ್ಟು ಮಾಡಿದ್ರೆ ಸರ್? ನೀವು ವರಾಟಿ ಸಾಹೇಬ್ ಬಂದಾಗ ಕೇಳ್ರಿ, ನಲವತ್ತು ಸಾವಿರ ಶಿಕ್ಷಕರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಯಾವ್ದಾದ್ರು ಸರ್ಕಾರ ಇದ್ರೆ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವ್ರ ಸರ್ಕಾರ ಅಂತಕ್ಕಂಥದ್ದು ನಿಮ್ಗೆ ಹೇಳಕ್ ಬರ್ತದೆ. ನಲವತ್ತು ಸಾವಿರ primary school teacher sir, high school teacher ಬೇರೆ, ಡಿಗ್ರಿ ಕಾಲೇಜಿಂದ ನನಗೆ ಗೊತ್ತಿದೆ. ಡಿಗ್ರಿ ಕಾಲೇಜಿಂದ ಎಷ್ಟು ಮಾಡಿದ್ರೆ ಸರ್ ಅಂದರೆ ನಾಲ್ಕು ಸಾವಿರ ಪ್ರ ಲೆಕ್ಚರರ್ಸ್ಗಳನ್ನ ನೇಮಕಾತಿ ಮಾಡ್ಕೊಂಡ್ರು. ನಾನು ಹೈಸ್ಕೂಲ್ ಟೀಚರ್ ಗೊತ್ತಾಗಿಲ್ಲ, ನನಗೆ ಮಾಹಿತಿ ಇಲ್ಲ ನನ್ನ ಹತ್ರ. ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ನೇಮಕಾತಿ ಮಾಡ್ಕೊಂಡ್ರಲ್ಲ, ನೀವೇನು ಮಾಡಿದಿರಿ ಹೇಳಿ ನೋಡೋಣ. ಕುಮಾರಸ್ವಾಮಿ ಇದ್ದದ್ದು ಎಷ್ಟು ತಿಂಗಳ ಸರ್? ಇಪ್ಪತ್ತು ತಿಂಗಳ.
ಹಾಂ, ಹದಿಮೂರು ತಿಂಗಳ ಹದಿಮೂರು ತಿಂಗಳದಾಗಲ್ಲ ಸರ್, ಇವ್ರದ್ದು ಒಂದು ವರ್ಷ ಹೋಗ್ತದೆ ಸರ್.
ಹದಿಮೂರು.
ಈಗ ಸರ್ ಇವರಿಗೆ ಹಿಂದ ಪೊಲೀಸು, ಮುಂದ ಪೊಲೀಸು, ಸೈಡು ಪೊಲೀಸು, ಈ ಕಡೆ ಪೊಲೀಸು, ಎಲ್ಲ ಕಡೆಗೆ ಪೊಲೀಸ್ ಸರ್. ಕುಮಾರಸ್ವಾಮಿಗೆ ಏನೇನು ಪೊಲೀಸ್ ಇಲ್ಲ ಸರ್. ಲಕ್ಷಾಂತರ ಜನರ ಮಧ್ಯದಲ್ಲಿ ನಿಂದಿರ್ತದೆ ಸರ್. ಒಬ್ಬರೇ ಒಬ್ಬರೇ ನಿಂತು ಹಂಗೆ ತಗಂತಿದ್ದ, ಮಂಜೂರಾತಿ ಮಾಡಿದೆ, ಮಂಜೂರಾತಿ ಮಾಡಿದೆ, ಕ್ರಮ ಜರುಗಿಸಿ ಅಂತ ಬರೀತಿದ್ರು ಡಿ ಸಿ ಅವರಿಗೆ. ಇಲ್ಲಿ ಬಟ್ ಇದು ನೋಡಿರಿ ಸರ್, ಬಟ್ ಇದು ಯಾವುದು ಸುಗ್ನಾಳಿ ಸರ್,
ಸುಗ್ನಳ್ಳಿ.
ಗ್ರಾಮ ವಾಸ್ತವ್ಯ
ಗ್ರಾಮ ವಾಸ್ತವ್ಯ.
ಗ್ರಾಮ ನೀವು ಹೋಗಿರಿ
ಸುಗ್ನಳ್ಳಿ.
ಅದ್ಭುತ ಕಾರ್ಯಕ್ರಮ ಸರ್.
ಏನ್ ಸರ್? ಹಬ್ಬದ ವಾತಾವರಣ ಸರ್ ಹಳ್ಳಿಗಳು
ಆಲ್ದಮ್ಮನ ಕೆರೆ ಮೊನ್ನೆ ಇದು ಮಾಡಿದ್ರು.
ಸರ್. ಏನ್ ಜನ ಹೆಂಗ್ ಮಕ್ಕಂತಾರೆ ಹಂಗೆ ಮಕ್ಕಳ ಮುಂದೆ ಐದು ಕೋಟಿ ಜನ ನಾಯಕ. ಅರೇ ನಿಮ್ದು ಏನಾದ್ರಿ ಪಕ್ಕದಲ್ಲಿ ಮನುಷ್ಯರನ್ನ ಬರಕ್ ಬಿಡುವಲ್ರಿ ನೀವು. ನಿಮ್ಮದೇ ಅಂತ ಸರ್ಕಾರ ಇದು. ಇಂಥ ಇದಕ್ಕೆ ಯಾರನ್ನ ಜನಪ್ರಿಯ ಸರ್ಕಾರ ಅಂತಾರೇನು ಸರ್? ಇದ್ರನ್ನೇ ನಾವು ಹಳ್ಳಿಗಳಿಗೆ ಹೇಳ್ಬೇಕಾಗಿದೆ, ಇದನ್ನೇ ಹೇಳ್ಬೇಕಾಗಿದೆ ಸರ್. ಐದು ಕೆ ಜಿಗೆ ಐದು ಕೆ ಜಿ ಐದು ಕೆ ಜಿ ಕೇಂದ್ರದ ಅಕ್ಕಿ ಕೊಡ್ತಾರ, ನಾವು ಐದು ಕೆ ಜಿ ಹತ್ತು ಕೆ ಜಿ ಕೊಡ್ತೀವಿ ಅಂದ್ರಿ, ಕೊಟ್ರೆ ಇಲ್ಲ. ಎಲ್ಲಿ ಗ್ಯಾರಂಟಿ? ಮತ್ತೆ ಪದವೀಧರರಿಗೆ ಸರ್, ಪದವೀಧರ ಅಂದಾಗ ಈ ವರ್ಷ ಪಾಸ್ ಆದವ್ರು ಅಂತ ಹೇಳಿದ್ರಿ ನೀವು ಅವತ್ತು, ಇಲ್ಲ.
ಹದಿನಾರು
ನಿರುದ್ಯೋಗಿಗಳಿಗೆ ಎಲ್ಲರಿಗೆ ನಾವು ರೊಕ್ಕ ಕೊಡ್ತೀವಿ ಅಂತ ಹೇಳಿದ್ರಿ. ಗೆದ್ದ ಮೇಲೆ ಏನು ಮಾಡಿದ್ರ ಅಂದ್ರೆ ಈ ವರ್ಷ ಯಾರು ಪಾಸ್ ಆಗ್ತಾರ ಅವರು ಅದಕ್ಕೆ ನಿರುದ್ಯೋಗ. ಸ್ವಾಮಿ ನಿರುದ್ಯೋಗಿಗಳು ಅಂತಾರೆ ನಾವು ಈಗ ಪಾಸ್ ಆದವ್ರಿಗೆ. ಹತ್ತು ಹದಿನೈದು ವರ್ಷ ಉದ್ಯೋಗ ಇಲ್ಲದ ಕುಂತವ್ರಿಗೆ ಅವ್ರಿಗೆ ನಿರುದ್ಯೋಗಿ ಅಂತಾರೆ. ನಿರು.